ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. RSK home cooking YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೇಣುಕಾ ಕೆಸರುಗೊಪ್ಪ ಮಾತಾಡೋದ್ರಿ. ಇವತ್ತು ನಾನು ನಿಮ್ಗೆ ಜೋಳದ ರೊಟ್ಟಿ ರೆಸಿಪಿನ ಹೇಳ್ಕೊಡ್ತೇನೆ ರೀ. ಜೋಳದ ರೊಟ್ಟಿ ಎಲ್ಲರಿಗೂ ಗೊತ್ತಾ ಇರುತ್ತೆ ರೀ, ಆದರೂ ಕೆಲವೊಬ್ಬರಿಗೆ ಬಡಿದು ಮಾಡೋದಂದ್ರೆ ಕಷ್ಟ ಆಗುತ್ತೆ ರೀ. ರೊಟ್ಟಿ ಮಾಡಿ ಒಂದು ಅರ್ಧ ತಾಸು ಆದಮೇಲೆ ರೊಟ್ಟಿ ಗಟ್ಟಿ ಆಕ್ಕವು, ಬಿರುಸಕ್ಕವು, ಉಬ್ಬಿ ಸಾಫ್ಟಾಗಿ ಇನ್ನೂ ನಮಗೆ ಮಾಡೋಕೆ ಬರೋದಿಲ್ಲ ಅಂದ್ರೆ ಈ ವಿಡಿಯೋನ ಪೂರ್ತಿ ನೋಡಿರಿ. ರೊಟ್ಟಿ ಉಬ್ಬಿ ಸಾಫ್ಟಾಗಿ ಬರ್ಬೇಕಂದ್ರೆ ಏನು ಮಾಡಬೇಕಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ. ಇನ್ನು ಮುಂದೆ ರೊಟ್ಟಿ ಎಷ್ಟು ಸುಲಭ ಅಂತ ನೀವು ಆಶ್ಚರ್ಯ ಪಡ್ತೀರಿ. ನಾನು ರೊಟ್ಟಿ ಮಾಡಾಕ ನೀರು ಕಾಯಕ್ಕೆ ಇಡತ್ತೇನೆ ರೀ. ಈಗ ನೋಡ್ರಿ, ಇಲ್ಲಿ ನಾನು ಹಿಟ್ಟು ಸಾನ್ಸ್ಕೊಳತ್ತೇನಿ. ಈಗ ಈ ಕಡೆ ನೀರನ್ನು ಕಾದಾವ್ರಿ. ಈ ರೀತಿ ಒಂದು ಚಮಚಲೆ ಪೂರ್ತಿಯಾಗಿ ಇದನ್ನ ಬಿಸಿ ನೀರು ಮತ್ತು ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಈ ರೀತಿ ಮಾಡ್ಕೊಂಡು, ಬಿಸಿ ಇರ್ತೈತ್ರಿ ಸ್ವಲ್ಪ, ಈ ರೀತಿ ಹಿಟ್ಟನ್ನ ತಗೊಂಡು ತಗೊಂಡು ಹಿಂಗ ನಾದ್ಕೋಬೇಕು ನೋಡ್ರಿ. ಬಿಸಿ ಇದ್ದಾಗನ ಇದನ್ನ ನಾದ್ಕೋಬೇಕು ನೋಡ್ರಿ. ಇದು ಬಿಸಿ ಇದ್ದಾಗನ ಇದನ್ನ ನಾದ್ಕೋಬೇಕು ನೋಡ್ರಿ. ಈ ರೀತಿ ಭಾರ ಹಾಕಿ ಹಿಟ್ಟನ್ನ ನಾದ್ಕೋಬೇಕ್ರಿ. ಹಿಟ್ಟನ್ನ ಎಷ್ಟು ಭಾರ ಹಾಕಿ ನಾದ್ತೀವ್ರಿ ಅಷ್ಟು ರೊಟ್ಟಿ ಚಲೋ ಬರ್ತಾವ್ರಿ. ಮೆತ್ತಗ ನಾದ್ಕೋಬೇಕ್ರಿ. ಈಗ ಕೆಳಗೆ ಒಂದು ಸ್ವಲ್ಪ ಹಿಟ್ಟು ಹಾಕಿ ಇದನ್ನ ನಾವು ಈ ರೀತಿ ಬಡ್ಕೋಬೇಕು ನೋಡ್ರಿ. ನೋಡ್ರಿ ಇಲ್ಲಿ ಈ ರೀತಿ ಬಡಿಬೇಕ್ರಿ. ಫಸ್ಟಿಗೆ ಈ ರೀತಿ ಒಂದ ಕೈಲೇ ಬಡಿಬೇಕ್ರಿ. ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ಎರಡು ಕೈ ಹತ್ರ ಈ ರೀತಿ, ಎರಡು ಕೈ ಹತ್ರ ಈ ರೀತಿ ಬಡಿಬೇಕಾಕತ್ ನೋಡ್ರಿ. ಎರಡು ಕೈ ಹತ್ರ ಈ ರೀತಿ ಬಡಿಬೇಕಾಕತ್ ನೋಡ್ರಿ. ರೊಟ್ಟಿ ಸ್ವಲ್ಪ ದೊಡ್ಡದಾದ್ಮೇಲೆ. ಈ ರೀತಿ ನಾವು ಮಿಡ್ಲ್ ಬಡಿಬಾರ್ದ್ರಿ, ಸೈಡಿಗೆ ಸುತ್ತಲೂ ಬಡಿಬೇಕ್ರಿ. ರೊಟ್ಟಿ ಸೈಡಿಗೆ ಮಾತ್ರ ಬಡಿಬೇಕ್ರಿ ಯಾವಾಗಲೂ. ರೊಟ್ಟಿ ಮಧ್ಯೆ ಬಡಿಬಾರ್ದ್ರಿ, ಸೈಡಿಗೆ ತೆಳ್ಳಗಾಗ್ಬೇಕ್ರಿ ರೊಟ್ಟಿ.
ರೊಟ್ಟಿ ಹಿಟ್ಟು ಸಾಫ್ಟ್ ಆಗಿದ್ರೆ ಬಡಿಯೋದು ಕಷ್ಟ ಆಗೋದಿಲ್ಲ ರೀ, ರೊಟ್ಟಿ ಜಲ್ದಿ ದೊಡ್ಡದಾಗುತ್ತೆ ರೀ. ಈಗ ನೋಡ್ರಿ, ನಾನು ಇದನ್ನು ಬೇಯಿಸಿ ತೋರಿಸ್ತೇನೆ ರೀ ನಿಮ್ಗೆ. ಈ ರೀತಿ ಮತ್ತೆ ಇದಕ್ಕೆ ಒಂದು ಸ್ವಲ್ಪ ಮ್ಯಾಲೆ ನೀರು ಹಚ್ಚಿ ಈಗ ಇದನ್ನು ವಾಪಸ್ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಇದನ್ನು ತಿರುಗಿಸಿ ಹಾಕೋಬೇಕು ನೋಡ್ರಿ ಈ ರೀತಿ. ಈಗ ಮತ್ತೆ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಹಿಂದಿನ ಬಾಜು ವಾಪಸ್ ಹಿಂಗೆ ಒಂದು ಸ್ವಲ್ಪ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕಾಕತ್ರಿ. ಹಿಂದಿನ ಬಾಜು ರೊಟ್ಟಿ ಹಿಂದೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕಾಕತ್ರಿ. ಇಲ್ಲ ಅಂದ್ರೆ ರೊಟ್ಟಿ ಹಸಿ ಬಿಸಿ ಉಳಿದು ಬಿಡುತ್ರಿ. ಈಗ ನೋಡ್ರಿ, ಒಂದು ಸ್ವಲ್ಪ ಹೊತ್ತು ಇದನ್ನು ಹಿಂಗೆ ಹಿಂದಿನ ಬಾಜು ಬೇಯಿಸ್ಕೊಂಡಾದ್ಮೇಲೆ ರೀ ಈಗ ಇದನ್ನು ನಾನು ತಿರುಗಿಸಿ ಬೇಯಿಸ್ಕೊತೀನಿ ನೋಡ್ರಿ. ನೋಡ್ರಿ, ರೊಟ್ಟಿ ಎಷ್ಟು ಚಂದಂಗ ಸಾಫ್ಟಂಗ ಉಬ್ಬಿ ಬರಾಕ್ತೈತಿ ನೋಡ್ರಿ. ನೋಡ್ರಿ, ರೊಟ್ಟಿ ಎಷ್ಟು ಚಂದಂಗ ಉಬ್ಬಿ ಬಂತು. ರೊಟ್ಟಿ ಮಾಡೋದು ಕಷ್ಟ ಅನ್ನೋರು ಈ ರೀತಿ ನಮ್ಮ ಟಿಪ್ಸ್ನ ಫಾಲೋ ಮಾಡ್ರಿ ಅಂತ ನಾನು ನಿಮ್ಗೆ ಹೇಳ್ತೇನೆ ರೀ. ರೊಟ್ಟಿ ಬಡಿಯೋದು ಕಷ್ಟ ಅಲ್ರಿ, ರೊಟ್ಟಿ ಬೇಯಿಸೋದು ಕಷ್ಟ ಅಲ್ರಿ. ಎಷ್ಟು ಸಾಫ್ಟಾಗಿ ನೋಡ್ರಿ, ಎಷ್ಟು ಸಾಫ್ಟಾಗಿ ಉಬ್ಬಿ ಬಂದೈತ್ರಿ ರೊಟ್ಟಿ. ರೊಟ್ಟಿ ಬಡದು ಮಾಡೋದು ಕಷ್ಟ ಅನ್ನೋರು ಈ ರೀತಿ ಹಿಟ್ಟನ್ನ ಸಾಫ್ಟಾಗಿ ನಾದ್ಕೋಬೇಕಾಕತ್ರಿ. ನಾವು ರೊಟ್ಟಿ ಬಡದು ಮಾಡೋದೇ ಇತ್ತಂದ್ರೆ ಹಿಟ್ಟು ಸಾಫ್ಟಾಗಿ ಇರ್ಬೇಕು ಒಂದು ಸ್ವಲ್ಪ. ಭಾಳ ಗಟ್ಟಿಗ ನಾದ್ಕೋಬಾರ್ದ್ರಿ, ಒಂದು ಸ್ವಲ್ಪ ಮೆತ್ತಗ ನಾದ್ಕೋಬೇಕ್ರಿ. ಈಗ ಇದನ್ನ ಕೆಳಗೆ ಸ್ವಲ್ಪ ಹಿಟ್ಟು ಹಾಕಿ ಈ ರೀತಿ ಒಂದೇ ಕೈಲಿ ಈಗ ನೋಡ್ರಿ, ಇನ್ನೊಂದು ರೊಟ್ಟಿ ರೆಡಿ ಆಗೈತಿ. ಇದನ್ನು ಅದೇ ರೀತಿ ಈ ರೀತಿ ಹಾಕಿ ಒಂದು ಕಾಟನ್ ಬಟ್ಟೆ ಅಂತ ಮ್ಯಾಲೆ ಒಂದು ಸ್ವಲ್ಪ ಈ ರೀತಿ ನೀರು ಹಚ್ಕೋಬೇಕು ನೋಡ್ರಿ.
ರೊಟ್ಟಿ ಬೇಯಾನ ಇದನ್ನು ತಿರುಗಿಸಿ ಹಾಕೋಬೇಕು ನೋಡ್ರಿ. ಈ ರೀತಿ ತಿರುಗಿ ಮತ್ತು ವಾಪಸ್ ಇದನ್ನು ಹಿಂದಿನ ಸೈಡ್ ಪೂರ್ತಿ ಚಂದಂಗ ಬೇಯ್ದಾದ್ಮೇಲೆ ಈಗ ಇದನ್ನು ತಿರುಗಿಸಿ ಹಾಕೋಬೇಕು ನೋಡ್ರಿ. ಈಗ ನೋಡ್ರಿ, ಎಷ್ಟು ಚಂದಂಗ ಉಬ್ಬಿ ಬರಾಕ್ತೈತಿ ರೊಟ್ಟಿ. ನೋಡ್ರಿ ಎಷ್ಟು ಮಸ್ತಂಗ, ನೋಡ್ರಿ ಎಷ್ಟು ಮಸ್ತಂಗ ಪೂರಿಗತ್ಲೆ ಉಬ್ಬಿ ಬರಾಕ್ತೈತಿ ನೋಡ್ರಿ ಜೋಳದ ರೊಟ್ಟಿ. ರೊಟ್ಟಿ ಉಬ್ಬಿ ಬರುದಿಲ್ಲ, ರೊಟ್ಟಿ ಬಡಿದು ಮಾಡುದು ಕಷ್ಟ ಅನ್ನೋರಿಗೆ ಈ ಟಿಪ್ಸ್ನ ಫಾಲೋ ಮಾಡ್ರಿ ಅಂತ ನಾ ಹೇಳ್ತೇನೆ ರೀ. ಈಗ ನೋಡ್ರಿ, ರೊಟ್ಟಿ ರೆಡಿ ಆದವು ನೋಡ್ರಿ ನಮ್ಮ. ನಾನು ಇವತ್ತು ಬಡ್ದು ಮಾಡೇನಿ ನೋಡ್ರಿ ರೊಟ್ಟಿ. ಎಷ್ಟು ಸಾಫ್ಟಾಗ ಮೆತ್ತಗ ಮಾಡೋದು ನಿಮ್ಗೆ ತೋರಿಸಿದ್ನಲ್ರಿ. ಇದೇ ರೀತಿ ಫಾಲೋ ಮಾಡಿರಿ, ನಾ ಹೇಳ್ಕೊಟ್ಟ ಟಿಪ್ಸ್ನ ಫಾಲೋ ಮಾಡಿರಿ. ನಿಮಗೂ ರೊಟ್ಟಿ ಬಡ್ದು ಮಾಡೋದು ಈಸಿ ಅನಿಸುತ್ತಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ ವಿಡಿಯೋ ನೋಡಾಕ್ತಾರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.